ಪಕ್ಕದಲ್ಲಿದ್ದಾರೆ. ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ಬೇಕಂದ್ರೆ ನನಗೆ ಸ್ವಲ್ಪ ಭಯ ಆಗುತ್ತೆ. ಸ್ವಲ್ಪ ಆ ಕಡೆ ಆ ಕಡೆ ಹೋಗಿ ಮಾತಾಡ್ತೀನಿ. ಓಕೆ ಓಕೆ ಸಾರಿ ಸಾರಿ ಕೂತ್ಕೋ ನಿಂತ್ಕೋಬೋದಾ?
ಇಲ್ಲ, ಕೂತ್ಕೊಳ್ಳಿ ಸರ್.
ಕೂತ್ಕೋಬೇಕಾ? Okay, sorry. First of all ಏನು ಮಾತಾಡಬೇಕು? First of all, thank you all of you who are coming here. Thank you so much for you. ಆಮೇಲೆ ಸ್ಟೇಜ್ ಮೇಲೆ ಇರೋ ಇರೋ ನಮ್ಮ ಮಮತಕ್ಕ ಅವ್ರಿಗೆ, ಮತ್ತು ಸಾಯಿ ಸಾಯಿ ಪ್ರಕಾಶ್ ಅವ್ರಿಗೆ, ಮತ್ತು ಚಿಕ್ಕಣ್ಣ ಅವ್ರಿಗೆ, ಹೀರೋ ಭಾರ್ಗವ್ ಜ್ಯೋತಿ ಅವ್ರಿಗೆ, ತಾರ್ಕೇಶ್ ಅವ್ರಿಗೆ, ದೀನಾ ಅವ್ರಿಗೆ, ಶೈಲಜಾ ಅವ್ರಿಗೆ, ಎಲ್ಲರಿಗೂ, ಮ್ಯೂಸಿಕ್ ಡೈರೆಕ್ಟರ್ ವಿವೇಕ್ ಅವ್ರಿಗೆ, ನಮ್ಮ ಎಡಿಟರ್ ಸಂತೋಷ್ ಅವ್ರಿಗೆ, ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ತಿಳ್ಕೊತಾ ಇದ್ದೀನಿ. And thank you so much for all of you. First of all, before the before going to movie ಬಗ್ಗೆ ಹೇಳಬೇಕು, ಮುಂಚೆ ಒಂದು ವಿಷಯ ಹೇಳಬೇಕು. ಅದೊಂದು ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ, ಅದು ಹೇಳ್ತೀನಿ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂಃ ಮಾತೇ ಸಂಗೋಸ್ತ್ವ ಕರ್ಮಣಿ. ಅಂದರೆ ನಾವೇನು ಮಾಡಿದ್ರು ಅದು ಅದ್ರ ಫಲ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ನಮ್ಮ ಕೆಲಸ ಏನಿದೆ ಅದು ಮಾಡ್ತಾ ಹೋಗ್ಬೇಕು. ಅದು ಏನ್ ಯಾಕೆ ಇದು ಹೇಳಿದ್ದೀನಿ ಅಂದರೆ, ನಾವು ಸ್ಟಾರ್ಟ್ ಮಾಡುವಾಗ ನಾನು ಭಾರ್ಗವ್ ಇಬ್ಬರೇ ಇದ್ವಿ. ಏನೋ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಮಾಡಿದ ಮೇಲೆ ತುಂಬಾ ಕಷ್ಟಗಳು, ತ್ರೀ ಇಯರ್ಸ್ ಇಂದ ಒಂದಲ್ಲ. ಇವಾಗ ಒಂದು ಹೀರೋ, ಒಂದು ನಟ ಆಗ್ಬೇಕಂದ್ರೆ ನವರಸ ಬರಬೇಕು. ಆ ಥರ ಎಲ್ಲ ಎಫೆಕ್ಟ್ ನಮ್ಗೆ ಬಂದಿದೆ ನಮ್ಮ ಟೀಮ್ಗೆ. ಫಸ್ಟ್ ಆಫ್ ಆಲ್ ಭಾರ್ಗವ್ ಅವ್ರಿಗೆ ತುಂಬಾ thanks ಹೇಳ್ಬೇಕು. ಆ ಪೇಷನ್ಸು, ಅದು ಏನೋ ಒಂದು ಮಾಡೋಣ ಅಂತ ಆಮೇಲೆ ಅವರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಅದಾದ್ಮೇಲೆ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳ್ಬೇಕು. ಪ್ರೊಡ್ಯೂಸರ್ಸ್, ಫಸ್ಟ್ ಇರೋ ಪ್ರೊಡ್ಯೂಸರ್ಸ್ ಎಲ್ಲ ತುಂಬಾ ತುಂಬಾ ಖರ್ಚು ಮಾಡಿದ್ದಾರೆ. ತುಂಬಾ thanks for that. And after that movie stop ಆಗುವಾಗ ನಮ್ ನಮ್ಗೆ ನಾವಿದೀವಿ, ನೀವು ಮಾಡಿ ಅಂತ ಹೇಳಿದರು ಹೇಳಿ ಹೇಳಿದವರು ನಮ್ಮ ಜ್ಯೋತಿ ತಾರಕೇಶ್ ಅವರು. ಅವ್ರಿಗೆ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ. Thank you so much for because of you ಈ ಮೂವಿ ಇಷ್ಟವರೆಗೆ ಬಂದಿದೆ. Thank you so much. And afterwards Shailaja ಬಗ್ಗೆ ಹೇಳ್ಬೇಕು. ಶೈಲಜಾ ಅವ್ರಿಗೆ ಕ್ಯಾರೆಕ್ಟರ್ ಹೇಳಿದ್ಮೇಲೆ ಎಷ್ಟೋ ಕಷ್ಟಪಟ್ಟು ಮಾಡಿದ್ದಾರೆ. ಅದು ರಾತ್ರಿ ಆಗಲಿ ಪಗಲು, ಅವ್ರು ಏನು ಅಂದ್ರೆ ಟೈಮು ಇಷ್ಟು ಡೇಸ್ ಅಂತ ಅನ್ಕೊಂಡಿದ ಮೇಲೆ ಅಷ್ಟು ಡೇಸ್ ಆಗಿಲ್ಲ, ಒಂದು ವರ್ಷ ವರ್ಷಗಟ್ಟಲೆ ಆಗ್ತಾ ಇತ್ತು. ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತುಂಬಾ thank you Shailaja ಅವರೇ. ಆಮೇಲೆ ದೀನಾ, ನಮ್ಮ ಸೋ ಮೆನಿ ಆಕ್ಟರ್ಸ್ ಅಲ್ಲಿ ಇದ್ದಾರೆ, ಅವರು ಇಲ್ಲಿಗೆ ಬರೋಕ್ಕಾಗಿಲ್ಲ, ತುಂಬಾ ಸಾರಿ, ಏನು ಅನ್ಕೋಬೇಡಿ. ನೀವೆಲ್ಲರಿಗೆ Thank you so much ಹೇಳೋಕೆ ಇಷ್ಟಪಡ್ತೀನಿ. Because of you, ಅಂದರೆ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಆಮೇಲೆ ನಮ್ಮ ಟೆಕ್ನಿಕಲ್ ಸಪೋರ್ಟ್, ನಮ್ಮ ಮ್ಯೂಸಿಕ್ ಡೈರೆಕ್ಟರು ಅವರು ವಿವೇಕ್ ಅವ್ರ ಬಗ್ಗೆ ಹೇಳಬೇಕು, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಅವರು ಯಂಗ್ ಟ್ಯಾಲೆಂಟು, ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಆಮೇಲೆ ಸಿಂಗರ್ಸ್ ಮಂಜು ಮತ್ತು ಪ್ರಹ್ಲಾದ್, ಮೇಘವರ್ಷಿಣಿ ಅವ್ರಿಗೆ thank you. ಆಮೇಲೆ ಸಂತೋಷ್, ಆ, ನಮ್ಮ ಎಡಿಟರು, ಒಂದ್ಸತಿ ಬನ್ನಿ. Thank you so much Santosh. ಆ, ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇನ್ನೊಂದು ವಿಷಯ ಏನಂದರೆ, ಓಕೆ, ಇಲ್ಲಿವರೆಗೆ ನಾವು ಮಾಡಿದ್ದೀವಿ, ಓಕೆ, ಎಂತ ಏನು ಮಾಡಿದೀವಿ ಏನಂತ ಇವಾಗ ನೀವು ಟ್ರೈಲರ್ ನೋಡಿದಿರ, ಪ್ರೋಮೋ ನೋಡಿದಿರ, ಎಲ್ಲ ನೋಡಿದಿರ. ಬಟ್ ಇಲ್ಲಿಂದ ಮೂವಿ ಸ್ವಲ್ಪ ಆ, ಅಂದ್ರೆ ಆ, ಇದಾಗಬೇಕಂದ್ರೆ ನೀವೆಲ್ಲರ ಸಪೋರ್ಟ್ ನಮ್ಗೆ ಬೇಕು. ಒಂದ್ಸತಿ ನೀವೆಲ್ಲರಿಗೋಸ್ಕರ ನಿಮ್ಮೆಲ್ಲರಿಗೆ ಬೆ- ಅಂದ್ರೆ ಕೇಳ್ಕೊಂತ ಇದ್ದೀನಿ, ಪ್ಲೀಸ್ ದಯಮಾಡಿ ಈ ಮೂವಿని ಸಪೋರ್ಟ್ ಮಾಡಿ. Thank you so much for all of you guys. Thank you sir. ಹಾಂ, yes sir, thank you so much sir. Actually ಎಷ್ಟು ಹೇಳ್ಬೇಕು ಅದೆಲ್ಲ ಕಟ್ ಮಾಡಿದ್ದೀನಿ. ಓಕೆ, thank you. ಅದೇ ಅದೇ Teddy bear. Actually teddy bear ಬಗ್ಗೆ ಮೂವಿ ಇಷ್ಟುವರೆಗೂ ವರ್ಲ್ಡಲ್ಲಿ ಯಾರು ತೆಗ್ದಿಲ್ಲ. ಇವಾಗ ಒಂದು ಮೂವಿ ಹಾಲಿವುಡ್ ಅಲ್ಲಿ ಬರ್ತಾ ಇದೆ, ಅದು ಆ ಕಂಟೆಂಟ್ ಹಂಗಿದೆ ಸರ್. ಇವಾಗ ಇದು ತ್ರೀ ಪಾರ್ಟ್ಸ್ ಇದೆ ಸರ್, ನಾವು ಮಿಡಿಲ್ ಪಾರ್ಟ್ ಮಾಡ್ತಾ ಇದ್ವಿ. ಇದಕ್ಕೆ ಪ್ರೀಕ್ವೆಲ್ ಇದೆ, ಸೀಕ್ವೆಲ್ ಇದೆ. ಅಹ್ ತುಂಬಾ ಒಂದು ಇದಾಗಿ ಆ, ಮಾಡ್ಕೊಂಡಿದ್ವಿ ಸರ್. ತುಂಬಾ ಕಷ್ಟಪಟ್ಟು ಒಂದು ರಿಸರ್ಚ್ ಮಾಡಿ ಮಾಡಿದ್ದೀವಿ ಟೆಡ್ಡಿ ಬೇರ್ ಬಗ್ಗೆ. ನೀವು ಮೂವಿ ನೋಡಿದ್ರೆ ಟೆಡ್ಡಿ ಬೇರ್ ಅಂದ್ರೆ ಹೆಂಗ್ ಬಂತು ನಮ್ಮ ಎಕ್ಸಿಸ್ಟೆನ್ಸ್ಗೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಸರ್. ಆ, ಪೂರಿ ಜಗನ್ನಾಥ ಅವ್ರೇನಂದ್ರೆ, ನೀವು ಯಾರಿಗೆ ಆ, ಅಂದ್ರೆ ಆ, ನಿ- ನಿಮ್ ನಿಮ್ಮ ಕೆಲಸಕ್ಕೆ ನೀವು ರೆಸ್ಪೆಕ್ಟ್ ಕೊಡಿ, ಯಾರಿಗೆ ರೆಸ್ಪೆಕ್ಟ್ ಕೊಡೋದು ಬೇಡ ಅಂತಾರೆ. ಅದೊಂದು ಅವರು ನಿಮ್ ಕೆಲಸಕ್ಕೆ ನೀವು ರೆಸ್ಪೆಕ್ಟ್ ಕೊಟ್ರು ಸಾಕು, ಯಾರು ಗುಡ್ ಮಾರ್ನಿಂಗ್ ಹೇಳಿದ್ರು ಬೇಡ ಅಂತಾರೆ, ಯಾಕೆ ಇದೆಲ್ಲ ನಿಮ್ ಕೆಲಸ ನೀವು ಇದು ಮಾಡಿ ಅಂತಾರೆ. ಆ ತರ ಅವರು ಅಂದ್ರೆ ಅವ್ರ ಹತ್ರ ನೇರ್ ಕಲ್ತ್ಕೊಂಡೋದು ಏನಂದ್ರೆ, ಆ, ನಾನು ಫಸ್ಟ್ ಒಂದು ಶ್ಲೋಕ ಹೇಳಿದೆ, ನಿಮ್ ಕೆಲಸ ನೀವು ಮಾಡ್ತಾ ಹೋಗುವಾಗ ಎಲ್ಲ ಬರುತ್ತೆ ಅಂತ. ಅದೇ ಅದೇ ಕಲ್ತ್ಕೊಂಡೆ. ಫಸ್ಟ್ ಆಫ್ ಆಲ್ ಈ ಮೂವಿ ನಾನು ಫಸ್ಟ್ ಏನೋ ಒಂದು ಲವ್ ಸ್ಟೋರಿನೋ ಏನೋ ಮಾಡ್ಬೇಕಂದ್ರೆ ಈಸಿಯಾಗಿತ್ತು. ಎತ್ಕೊಂಡಿದ್ದು ಒಂದು ಟೂ ಹಂಡ್ರೆಡ್ ಕೆಜಿಸ್ ಎತ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಎಲ್ಲ ಡ್ರ್ಯಾಗ್ ಆಯ್ತು, ಎಲ್ಲ ಆಯ್ತು, ಆ, ಖರ್ಚು ಆಯ್ತು, ಡ್ರ್ಯಾಗ್ ಆಯ್ತು, ಎಲ್ಲ ಆಯ್ತು. ಹಾ, ಇದರಲ್ಲಿ ಸಾಂಗ್ಸ್ ಇದೆ. ಆಕ್ಚುಲಿ ಇದು ಕಾಲಭೈರವ ಸಾಂಗ್ ಅನ್ನೋದು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು, ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ಗೂಸ್ ಬಂಪ್ಸ್ ಇರೋ ಸಾಂಗ್ ಇದು. ಆಮೇಲೆ ಫೈಟ್ಸ್ ಒಂದು ಎರಡು ಫೈಟ್ಸ್ ಇದೆ ಸರ್ ಇದರಲ್ಲಿ.
ಜುಲೈಯಲ್ಲಿ ಇರುತ್ತೆ ಸರ್. ಇನ್ನೂ ಡೇಟು ಫೈನಲೈಸ್ ಮಾಡೋದು ಸೆನ್ಸರಲ್ಲಿದೆ, ಸೆನ್ಸರ್ ಆದಮೇಲೆ ಸರ್. ಇದು ಟೂ ತೌಸಂಡ್ ಟ್ವೆಂಟಿ ನವಂಬರಲ್ಲಿ ಸ್ಟಾರ್ಟ್ ಆಯಿತು, ಟ್ವೆಂಟಿ ಟ್ವೆಂಟಿ ಒನ್ ನವಂಬರಲ್ಲಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ಸ್ವಲ್ಪ ಸೆಕೆಂಡ್ ವೇವು ಇದೆಲ್ಲ ಬಂತು, ಅದಾದಮೇಲೆ ಸ್ವಲ್ಪ ಡ್ರ್ಯಾಗ್ ಆಯಿತು. ಬ್ಯಾಂಗ್ಳೂರು, ಆಮೇಲೆ ಬರ್ ಬರ್ ಚಿರು sir, welcome sir, welcome. Chair hockey, chair hockey, welcome sir.